ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದಲ್ಲಿ ಹಲವಾರು ವಚನಗಳನ್ನು ಕೇಳ್ತಾ ಅವುಗಳ ಅರ್ಥವನ್ನು ಅರ್ಥೈಸಿಕೊಳ್ಳುತ್ತಾ ಬಂದಿದ್ದೇವೆ. ಬನ್ನಿ, ಇಂದಿನ ಈ ಸಂಚಿಕೆಯಲ್ಲಿ ಯಾವೆಲ್ಲ ವಚನಗಳನ್ನು ಹೆಕ್ಕಿ ತಂದಿದ್ದೇನೆ ಹಾಗೂ ಅವುಗಳ ಅರ್ಥವೇನು ಎಂಬುದನ್ನು ನೋಡ್ತಾ ಹೋಗೋಣ. ಇಂದಿನ ಸಂಚಿಕೆಯ ಮೊದಲ ವಚನ ಹೀಗಿದೆ. ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳಿಯ ಬಿಟ್ಟಡೆ ನಿಮ್ಮ ನಗುವರಯ್ಯ, ಶಿವ ಬಟ್ಟೆಯಲೆನ್ನಿರಿಸಯ್ಯ ಹರನೆ ಹೊಲಬುಗೆಟ್ಟೆನು ಬಟ್ಟೆಯ ತೋರಯ್ಯ, ಹುಯ್ಯಲಿಟ್ಟೆನು ಗಣಂಗಳು ಕೇಳಿರಯ್ಯ, ಕೂಡಲ ಸಂಗಮದೇವನೆನ್ನ ಕಾಡಿಹನಯ್ಯ, ಕೂಡಲ ಸಂಗಮದೇವನೆನ್ನ ಕಾಡಿಹನಯ್ಯ. BASAVANNA ನವರ ಈ ವಚನದ ಅರ್ಥ: ಹೇ ಪರಶಿವನೇ, ನೀನು ನನ್ನನ್ನು ಲಿಂಗಾಲೀಲ ವಿಲಾಸಕ್ಕಾಗಿಯೇ ಈ ಲೋಕದಲ್ಲಿ ಹುಟ್ಟೆಂದು ನಿನ್ನ ನಿಜಾಂಶದಿಂದಲೇ ಉಭಯಗೊಳಿಸಿ ದೇಹ ಸಂಬಂಧಗೊಳಿಸಿ ಇಲ್ಲಿ ಹುಟ್ಟಿಸಿದೆ. ನಂತರ ಮರ್ತ್ಯಲೋಕದಲ್ಲಿ ಮರವೆಯಿಂದ ನನ್ನ ಬಾಳಿನ ಮೂಲ ಧ್ಯೇಯವನ್ನೇ ಮರೆಸಿ ದೇಹ ಪ್ರಪಂಚಿನೊಳಗೂ ಮಾಡಿ ತಿರಸ್ಕರಿಸಿದೆ. ಶಿವನು ತನ್ನಂಶವಾದಾತ್ಮನನು ಲಿಂಗಾಂಗ ಸಾಮರಸ್ಯದ ಶಿವಪಥದಿಂದ ದೂರ ಮಾಡಿ ಲಿಂಗವಾಗಿ ಬೆಳೆಸದೆ ಅಲಕ್ಷಿಸುತ್ತಿದ್ದಾನೆಂದು ಬಲ್ಲ ಶರಣರು ನಿಮ್ಮನ್ನೇ ನೋಡಿ ನಗುವಂತೆ ನಗೆಗೀಡಾಗುತ್ತಿದೆ. ಆದ್ದರಿಂದ ಲಿಂಗ ತಂದೆಯೇ, ಶಿವ ತಂದೆಯೇ, ನನ್ನನ್ನು ಲಿಂಗಾಂಗ ಸಾಮರಸ್ಯದಲ್ಲಿ ಒಡವೆರೆವ ಶಿವಪಥದಲ್ಲಿರಿಸು. ಲಿಂಗಾಂಗ ಸಾಮರಸ್ಯ ಪಡೆದು ಲಿಂಗವೇ ಆಗಿ ಶಿವನೇ ಆಗಿ ಬಾಳುವ ಶಿವ ಲೀಲಾ ವಿಲಾಸದ ಸುಪಥವ ತಪ್ಪಿದ್ದೇನೆ. ಈ ನಿಜ ಶಿವದಲ್ಲಿ ನಿಲ್ಲುವ ಶಿವಪಥವ ತೋರುವ ಶಿವನು ನನ್ನನ್ನು ಲಿಂಗದ ನಿಜ ಪಥವ ತೋರದೆ ಕಾಡುತ್ತಿದ್ದಾನೆಂದು ಕೂಗುತ್ತಿದ್ದೇನೆ. ನನ್ನೀ ಗೋಳನ್ನು ಶಿವಶರಣ ಗಣಗಳೇ ತಾವು ಕೇಳಿ ಶಿವನಿಗೆ ನನ್ನತ್ತ ಕೃಪಾದೃಷ್ಟಿಯನ್ನು ಬೀರುವಂತೆ ತಿಳಿಹೇಳಿರಿ, ತಿಳಿಹೇಳಿರಿ. ಓರ್ವ ಶರಣ ಮತ್ತೋರ್ವ ಶರಣನನ್ನ ಶಿವನಿಗೆ ನನ್ನ ಪರವಾಗಿ ವಕಾಲತ್ತು ವಹಿಸಿ, ನನ್ನ ಪರವಾಗಿ ಶಿವನ ಬಳಿ ನೀವು ಪ್ರಾರ್ಥಿಸಿ, ಶಿವ ನನ್ನನ್ನು ಸನ್ಮಾರ್ಗದತ್ತ ಕೊಂಡೊಯ್ಲಿ, ಭಕ್ತಿ ಮಾರ್ಗದಲ್ಲಿ ಸದಾ ನಾನಿರುವಂತೆ ನೋಡ್ಕೊಳ್ಳಿ ಅನ್ನೋ ಒಂದು ಬಿನ್ನಹವನ್ನು ಶರಣನಾಗಿ ಇನ್ನೋರ್ವ ಶರಣನ ಮುಂದೆ ಬಿನ್ನಪಿಸುವಂಥ ಈ ಒಂದು ವಚನ ನಿಜಕ್ಕೂ ಅರ್ಥಗರ್ಭಿತ ಹಾಗೂ ನಾವೆಲ್ಲರೂ ಅನುಸರಿಸಬೇಕಾದಂಥ ಮೌಲ್ಯಯುತವಾದ ವಚನವಾಗಿದೆ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಕಟಕಟ ಶಿವ ನಿನಗಿನಿತು ಕರುಣವಿಲ್ಲ, ಅಕಟಕಟ ಶಿವ ನಿನಗಿನಿತು ಕೃಪೆಯಿಲ್ಲ. ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ, ಏಕೆ ಹುಟ್ಟಿಸಿದೆ ಪರಲೋಕ ದೂರನ, ಏಕೆ ಹುಟ್ಟಿಸಿದೆ ಕೂಡಲ ಸಂಗಮ ದೇವ ಕೇಳಯ್ಯ, ಎನಗಾಗಿ ಮತ್ತೊಂದು ತರುಮರಾದಿಗಳಿದ್ದಿಲ್ಲವೇ. BASAVANNAನವರ ವಚನದ ಅರ್ಥ: ಅಯ್ಯಯ್ಯೋ ಪರಾತ್ಪರನಾದ ಪರಶಿವನೇ, ನಿನಗಿನಿತಾದರೂ ಕರುಣೆ ಎಂಬುದೇ ಇಲ್ಲ. ಅಯ್ಯಯ್ಯೋ ಪರಶಿವನೇ, ನಿನಗಿನಿತಾದರೂ ಕೃಪೆ ಎಂಬುದೇ ಇಲ್ಲ. ಏಕೆಂದರೆ ನಾನು ದೇಹ ಸಂಬಂಧಿಯಾಗಿ ಮರ್ತ್ಯಲೋಕದಲ್ಲಿ ಜನಿಸಿ ಮರವೆಗೊಳಗಾಗಿ ಸ್ವಸ್ವರೂಪವನ್ನು ಮರೆತು ದುರಾಸೆಯಿಂದ ದುರ್ಗುಣ ದುರಾಚಾರಗೈದು ದುಃಖಕ್ಕೀಡಾಗಿ ಇಹಲೋಕ ದುಃಖಿಯಾಗಿದ್ದೇನೆ. ಇಂತಹ ಇಹಲೋಕದ ಬಾಳಿನಲ್ಲಿ ಬವಣೆ ಪಡೆಯುತ್ತಿರುವ ನನ್ನನ್ನೇಕೆ ಹುಟ್ಟಿಸಿದೆ? ಸ್ವಸ್ವರೂಪದರಿವು ಪಡೆದು ಅಂತರಂಗದಲ್ಲಿ ಅರಿವು, ಬಹಿರಂಗದಲ್ಲಿ ಆಚಾರ ಅಳವಡಿಸಿಕೊಂಡು ಲಿಂಗಾಂಗ ಸಾಮರಸ್ಯದಿಂದ ಪರಮಾನಂದ ಪರಶಿವಲಿಂಗವೇ ತಾನಾದ ಪರಶಿವ ತತ್ವದಿರಿವಿಗೂ ದೂರಾಗಿದ್ದೇನೆ. ಈ ರೀತಿ ಪರಶಿವ ತತ್ವದಿರಿವಿಗೆ ದೂರಾದ ನನ್ನನ್ನೇಕೆ ನಿನ್ನರಿವಿನಿಂದ ಹೊರಹೊಮ್ಮಿಸಿದೆ? ಓ ತಂದೆಯೇ, ಲಿಂಗಾಂಗಿಯಾಗಿಸದೆ ನನ್ನನ್ನೇಕೆ ಈ ಲೋಕದಲ್ಲಿ ನಿನ್ನಿಂದ ಅಂದರೆ ನಿಷ್ಕಲ ಶಿವದಿಂದ ಹೊರಹೊಮ್ಮಿಸಿದೆ? ಶಿವನೇ ಕೇಳು ತಂದೆ, ನನಗಾಗಿ ಹುಟ್ಟಿಸಲು ಅನ್ಯರಿಗೆ ಫಲ ನೆರಳು ನೀಡುವ ತರುಮರಾದಿಗಳಿದ್ದಿಲ್ಲವೇ ತಂದೆ, ತರುಮರಾದಿಗಳಿದ್ದಿಲ್ಲವೇ ಎಂಬುದು ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ: ತುಪ್ಪದ ಸವಿಗೆ ಅಲಗು ನೆಕ್ಕುವ ಸೊಣಗನಂತೆ ಎನ್ನ ಬಾಳುವೆ, ಸಂಸಾರ ಸಂಗವ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವ ನಿಮ್ಮ ಧರ್ಮ. BASAVANNAನವರ ಈ ವಚನದ ಅರ್ಥ: ಎಲ್ಲೋ ಬಿದ್ದು ಕಿಲುಬುಗಟ್ಟಿದ್ದ ಕತ್ತಿ ಕಠಾರಿಗೆ ಕಿಲುಬು ಕಳೆಯಲು ತುಪ್ಪವ ಲೇಪಿಸಿದಾಗ ಆ ಕತ್ತಿಯ ತುಪ್ಪದ ಸವಿಗೆ ಮರುಳಾಗಿ ಮನಸೋತ ಸೋಣಗ, ಸೋಣಗ ಅಂದರೆ ಇಲ್ಲಿ ನಾಯಿ ಅಂತ ಅರ್ಥ, ಮನಸೋತ ಸೋಣಗ ಆಗುವ ಅಪಾಯವನ್ನರಿಯದೆ ಅಲಗನು ನೆಕ್ಕುತ್ತದೆ. ಅದರಿಂದ ನಾಲಿಗೆ ಸೀಳಿ ರಕ್ತ ಸುರಿದಾಗ ಕತ್ತಿಯಿಂದಲೇ ರಕ್ತ ಬರುತ್ತಿದೆ ಎಂಬ ಭ್ರಮೆಯಿಂದ ಮತ್ತೆ ಮತ್ತೆ ನೆಕ್ಕಿ ಸಾವನ್ನಪ್ಪುವ ಸೊಣಗನಂತೆ ನನ್ನ ಬದುಕಾಗಿದೆ. ಅಹಂಭಾವದ ಅಲಗಿಗಂಟಿದ ಇಂದ್ರಿಯ ವಿಷಯ ಭೋಗ ಸುಖವೆಂಬ ತುಪ್ಪದ ಸವಿಗೆ ಅಪ್ಪಿ ಆಲಂಗಿಸಿ ಸವಿಯುತ್ತಾ ನನ್ನ ಆತ್ಮಾಂಗದೊಳಗಿನ ಆನಂದ ಶಕ್ತಿಯೇ ಹೊರ ಹರಿದು ಬರುತ್ತಿದ್ದರೂ ಇಂದ್ರಿಯ ವಿಷಯಗಳಿಂದಲೇ ಸುಖ ಒದಗುತ್ತಿದೆ ಎಂಬ ಭ್ರಮೆಯಿಂದ ಶಿವತತ್ವವನ್ನೇ ಕಳೆದುಕೊಂಡು ಸಾವುತ್ತಿದ್ದೇನೆ. ಇಷ್ಟೊಂದು ಅಪಾಯಕಾರಿಯಾಗಿದ್ದರೂ ಇನ್ನೂ ಈ ವಿಷಯ ಸಂಸಾರವನ್ನು ನನ್ನ ಮರವೆಯ ಮನ ಬಿಡುತ್ತಿಲ್ಲ. ಈ ರೀತಿಯ ಕೀಳು ವಿಷಯಕ್ಕೆಳಸುವ ನನ್ನ ಮನದ ನಾಯಿತನವ ಬಿಡಿಸಿ ಅರಿವು ಆಚಾರ ಪ್ರಸಾದ ಸವಿ ಕರುಣಿಸು ದೇವ, ಅರಿವು ಆಚಾರ ಪ್ರಸಾದ ಸವಿ ಕರುಣಿಸು. ಎಂತಹ ಅದ್ಭುತವಾದಂಥ ವಚನ. ಸಂಸಾರದ ಜಂಜಾಟದಲ್ಲಿ ಸಿಲುಕಿರುವಂಥ ಪ್ರತಿಯೊಬ್ಬರೂ ಕೂಡ ದೇವನಲ್ಲಿ ಬೇಡ್ಕೊಳ್ಳುವಂಥ ಕಟ್ಟಕಡೆಯ ಒಂದು ವೃದ್ಧಾಪ್ಯತನಕ್ಕೆ ಹೋದಾಗ, ಪ್ರಸ್ತುತ ಸಮಾಜದಲ್ಲಿ ವೃದ್ಧಾಪ್ಯದಲ್ಲಿ ಏನನ್ನು ಬೇಡ್ತಾರೆ ಅದನ್ನು ಶರಣ ಮುಂಜಾಗೃತನಾಗಿ ಆಲೋಚಿಸಿ ಶಿವನಲ್ಲಿ ಬೇಡ್ತಾ ಇದ್ದಾನೆ. ಇಂತಹ ಅದ್ಭುತವಾದಂಥ ವಚನವನ್ನು ಕಟ್ಟಿಕೊಟ್ಟಂತಹ BASAVANNAನವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ವಚನವನ್ನು ನೋಡೋಣ. ಅಂದಣವನೇರಿದ ಸೊಣಗನಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವನು, ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು, ಮೃಡ ನಿಮ್ಮ ನನುದಿನ ನೆನೆಯಲೀಯದು, ಎನ್ನೊಡೆಯ ಕೂಡಲ ಸಂಗಮ ದೇವಾ ನಿಮ್ಮ ಚರಣವ ನೆನೆವಂತೆ ಕರುಣಿಸು, ಸೆರಗೊಡ್ಡಿ ಬೇಡುವೆನು ನಿಮ್ಮ ಧರ್ಮ. BASAVANNAನವರ ಈ ವಚನದ ಅರ್ಥ, ಅತ್ಯಂತ ವೀರತನದ ಬೇಟೆಯಾಡಿದ ನಾಯಿಯನ್ನು ಅರಸನು ಅಲಂಕರಿಸಿ ಅಂದಣದ ಮೇಲೆ ಮೆರೆಸುವಾಗ ಬೀದಿಯಲ್ಲಿ ಬಿದ್ದು ಕೊಳೆತು ನಾರುತ್ತಿರುವ ಎಲುವ ಕಂಡೊಡನೆ ತನ್ನ ಮುನ್ನಿನ ಸ್ವಭಾವದಂತೆ ಅಂದಣದಿಂದಿಳಿದು ಎಲುವು ಕಚ್ಚುವಂತೆ ಲಿಂಗಾಂಗದ ಬಾಳಿಗಾಗಿ ಅಂಗವೆಂಬ ಅಲಂಕೃತ ಅಂದಣವನೇರಿದ ನನ್ನ ಮನವೆಂಬ ಸೊಣಗವು ಕೀಳು ವಿಷಯ ಪದಾರ್ಥವ ಕಂಡೊಡನೆ ಅಂಗದ ಉನ್ನತ ಗುರಿಯಿಂದ ಕೀಳ್ತನಕ್ಕಿಳಿದು ಕೀಳು ವಿಷಯಕ್ಕಪ್ಪುತ್ತಿದೆ. ಇದರಿಂದ ನನ್ನ ಬಾಳು ಕೀಳು ಸಂಸಾರಕ್ಕೊಳಗಾಗಿದೆ. ಈ ಮರವೆಯ ಮನವನ್ನು ಅರಿವಿನ ಅಗ್ನಿಯಲ್ಲಿ ಸುಡು ಸುಡು ತಂದೆಯೇ ಸುಡು, ಏಕೆಂದರೆ ಇದು ಸದಾಕಾಲ ಇಂದ್ರಿಯ ವಿಷಯಕ್ಕಾಗಿಯೇ ಹರಿದಾಡುತ್ತಿದೆ. ಶಿವನೇ, ಈ ಮನವು ನಿತ್ಯ ನಿತ್ಯವೂ ನಿಮ್ಮನ್ನು ನೆನೆಯಲೀಯದು. ಎನ್ನೊಡೆಯನಾದ ಪರಶಿವನೇ, ನಿಮ್ಮ ಶಿವಜ್ಞಾನದಿಂದ ನಿಮ್ಮತ್ತ ಕೊಂಡೊಯ್ಯುವ ಸದಾಚಾರವೆಂಬ ಚರಣವನ್ನು ನೆನೆವಂತೆ ಕರುಣಿಸು. ಸೆರಗೊಡ್ಡಿ ಬೇಡುವೆನು ದೇವಾ ಶಿವನೇ, ಸದಾಚಾರವೆಂಬ ಚರಣವನ್ನು ನೆನೆವಂತೆ ಕರುಣಿಸು ಎಂಬುದು ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ನೋಡೋಣ.
ಮರವನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದ್ದೇನೆ, ಬೆಂದ ಮನವ ನಾನೆಂತು ನಂಬುವೆನಯ್ಯ, ಎಂತು ನಚ್ಚುವೆನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ ಹೋಗಲೀಯದಯ್ಯ. BASAVANNAನವರ ಈ ವಚನದ ಅರ್ಥ, ಮರವನ್ನೇರಿದ ಮರ್ಕಟವು ಹಲವು ಕೊಂಬೆಗೆ ಹಾರಿ ಚಂಚಲಿಸುವಂತೆ ಎನ್ನ ಮನವೆಂಬ ಮರ್ಕಟದ ವಶನಾಗಿ ತನುವೆಂಬ ವೃಕ್ಷದ ಕರಣೇಂದ್ರಿಯವೆಂಬ ಟೊಂಗೆ ಟೊಂಗೆಗೆ ವಿಷಯಾಸಕ್ತನಾಗಿ ಹಾರಾಡುತ್ತಿದ್ದೇನೆ. ನಿಜ ಸುಖ ಸಂತೃಪ್ತಿಯನ್ನರಿಯದೆ ತಾಪತ್ರಯಾಗ್ನಿಯಲ್ಲಿ ನೊಂದು ಬೆಂದ ಈ ಮನವು ಸ್ವಸ್ವರೂಪದರಿವಿನತ್ತ ನನ್ನನ್ನು ಕರೆದೊಯ್ಯುವುದೆಂದು ಹೇಗೆ ನಂಬಲಿ? ಈ ಮನವು ಅರಿವನಳವಡಿಸಿಕೊಂಡು ಆಚಾರದಿಂದಲಂಕೃತನಾಗಿ ಸ್ವಯಂಲಿಂಗದನು ಭಾವದತ್ತ ಕೊಂಡೊಯ್ಯುವುದೆಂದು ಹೇಗೆ ನಂಬಿ ನಚ್ಚಲಿ? ಎನ್ನುಗಮದ ಮೂಲ ಚೈತನ್ಯಮಯವಾದ ಪರಶಿವಲಿಂಗದಲ್ಲಿ ಸಮರಸಗೊಳ್ಳಲು ಶಿವಪಥದತ್ತ ಹೋಗಲಿಯದೆಂಬುದ ಹೇಗೆ ನಂಬಲಿ, ಹೋಗಲೀಯದೆಂಬುದ ಹೇಗೆ ನಂಬಲಿ ಎಂಬುದು ಈ ವಚನದ ಅರ್ಥವಾಗಿದೆ. ನಮ್ಮ ಮುಂದಿನ ವಚನ, ಕೊಂಬಿನ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು, ಕೂಡಲ ಸಂಗಮದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ ನಿಮ್ಮ ಧರ್ಮ. BASAVANNAನವರ ಈ ವಚನದ ಅರ್ಥ ಹೀಗಿದೆ. ಮರದ ಕೊಂಬೆಯ ಮೇಲಿನ ಮರ್ಕಟವು ಕೊಂಬೆ ಕೊಂಬೆಗೆ ಜಿಗಿದಾಡುವಂತೆ ಎನ್ನ ಮರವೆಯ ಮನವು ಹಲವು ಇಂದ್ರಿಯ ವಿಷಯ ಭೋಗ ವಸ್ತುಗಳತ್ತ ಚಂಚಲತನದಿಂದ ಜಿಗಿದಾಡುತ್ತಿದೆ. ಶಿವಜ್ಞಾನ ಸಾಗರದಂತಿಪ್ಪ ಶಿವ ಸುಖ ಸಂಪದವನೀವ ಶರಣ ಸಂಘದಲ್ಲಿ ನಿಂದು ನಿರ್ಮಲನಾಗಿ ನಿಜ ಸುಖದ ನಿಧಿಯನರಿಯಬೇಕೆಂದರೆ ಸುಳ್ಳು ನೆವವೊಡ್ಡಿ ಅಲ್ಲಿಯೂ ನಿಲ್ಲಗೊಡದು. ಶರಣ ಸಂಘದಿಂದ ಅರಿವು ಆಚಾರ ಸಂಪನ್ನನಾಗಿ ಲಿಂಗಾಂಗ ಸಂಬಂಧವನ್ನಳವಡಿಸಿಕೊಳ್ಳಬೇಕೆಂದರೆ ನಾನಾ ವಿಷಯದಾಮಿಷ ತೋರಿ ಹೊಂದಲೀಯದೆ ಭವ ಭ್ರಮೆಯತ್ತ ಎಳೆದೊಯ್ಯುತ್ತಿಹುದು. ಹೇ ಪರಶಿವಲಿಂಗ ತಂದೆಯೇ, ನಿಮ್ಮ ಶಿವಾಚಾರ ಸದಾಚಾರವೆಂಬ ಪಾದ ಪದ್ಮದಲ್ಲಿ ಬಿಚ್ಚಿ ಬೇರಾಗದ ಭ್ರಮರನಾಗಿ ಎನ್ನಿರಿಸು ದೇವ, ಭ್ರಮರನಾಗಿ ಎನ್ನಿರಿಸು ಎಂಬುದು ಈ ವಚನದ ಅರ್ಥ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ಅಹಂಕಾರ ಭಾವ, ಅವಿದ್ಯಾಭಾವ, ಜ್ಞಾನ ಅಜ್ಞಾನ ಭಾವ, ಜ್ಞಾನ ವಿಕೃತಿ ಭಾವ, ವರ್ತನ ವಿಕೃತಿ ಭಾವ, ಮೋಹನ ವಿಕೃತಿ ಭಾವ ಎಂಬ ಭ್ರಾಂತಿ ಭಾವವ ಮಾಣಿಸಯ್ಯ. ಇಂದ್ರಿಯ ಭಾವ, ವಿಷಯ ಭಾವ, ಭೂತಭಾವ, ಕರುಣಭಾವ, ವಿಶ್ವ ತೈಜಸ ಪ್ರಾಜ್ಞ ಎಂಬ ಜೀವಭಾವದ ಭ್ರಮೆಯ ಕಳೆಯಯ್ಯ. ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ರಚಿಸಿದಂಥ ಈ ವಚನದ ಅರ್ಥ ಹೀಗಿದೆ. ಓ ಶಿವ ತಂದೆಯೇ, ನಿನ್ನನ್ನರಿಯಲು ಅಡ್ಡಿಯಾಗಿರುವ ಕುಲ, ಛಲ, ಧನ, ರೂಪ, ಯೌವನ, ವಿದ್ಯೆ, ರಾಜ್ಯ, ತಪಗಳೆಂಬ ಅಷ್ಟಮದಗಳಿಂದೊಡಗೂಡಿದ ಅಹಂಕಾರ ಭಾವವನ್ನು ನನ್ನಿಂದ ಕಳೆ. ಅವಿದ್ಯೆ, ಅಸ್ಮಿತ, ರಾಗ, ದ್ವೇಷ, ಅಭಿನಿವೇಶಗಳೆಂಬ ಪಂಚಕ್ಲೇಶಗಳನ್ನೊಳಗೊಂಡ ಅವಿದ್ಯಾಭಾವವನ್ನೂ ಕಳೆ. ಬರಿಮಾತಿನಲ್ಲಿ ಬ್ರಹ್ಮವೇ ತಾನೆಂಬ ವಾಗಾದ್ವೈತದ ಜ್ಞಾನಭಾವ, ತೋರಿಕೆಡುವ ತನುವೇ ತಾನೆಂಬ ಅಜ್ಞಾನ ಭಾವಗಳನ್ನೂ ಕಳೆ. ಪಂಚಭೂತದಿಂದಾದ ಜಡದೇಹವೇ ತಾನು, ವಿಷಯ ಭೋಗ ತನ್ನ ಗುರಿಯಂದರಿವ ಜ್ಞಾನ ವಿಕೃತಿ ಭಾವ, ವಿಷಯ ಭೋಗಕ್ಕಾಗಿ ದುರಾಚಾರ ದುರ್ವರ್ತನೆಗಳ ಮಾಡುವ ವರ್ತನ ವಿಕೃತಿ ಭಾವ, ದುರಾಚಾರ ದುರ್ವರ್ತನೆಗಳಿಂದ ಸಂಪಾದಿಸಿದ ಭೋಗ ವಸ್ತುಗಳಲ್ಲಿಯೇ ಮೋಹಿತನಾಗಿರುವ ಮೋಹನ ವಿಕೃತಿ ಭಾವಗಳೆಂಬ ದುರ್ಭಾವತ್ರಯಗಳೆಂಬ ಭಾವದ ಭ್ರಾಂತಿ ಭಾವಕಳೆ ತಂದೆ ಭಾವಕಳೆ. ಘ್ರಾಣ, ಜಿಹ್ವೆ, ನೇತ್ರ, ತ್ವಚ, ಶ್ರೋತೃಗಳೆಂಬ ಜ್ಞಾನೇಂದ್ರಿಯಗಳ ಸುಖ ನಾನೆಂಬ ಇಂದ್ರಿಯ ಜ್ಞಾನ ಭಾವ, ಗಂಧ, ರಸ, ರೂಪ, ಸ್ಪರ್ಶ, ಶಬ್ದಗಳೆಂಬ ವಿಷಯಗಳೇ ನಾನೆಂಬ ವಿಷಯಭಾವ, ಪೃಥ್ವಿ, ಆಪ್, ತೇಜ, ವಾಯು, ಆಕಾಶಗಳೆಂಬ ಪಂಚಭೂತಗಳೇ ನಾನೆಂಬ ಭೂತಭಾವ, ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನಗಳೆಂಬ ಅಂತಃಕರಣಗಳೇ ನಾನೆಂಬ ಕರಣಭಾವ, ವಿಶ್ವ, ತೈಜಸ, ಪ್ರಾಜ್ಞವೆಂಬ ಜೀವಭಾವದ ಭ್ರಮೆಗಳೆಲ್ಲವೂ ಕಳೆದು ತೆಗೆಯಯ್ಯ ತಂದೆ, ಎಲ್ಲ ಭ್ರಮೆಗಳನ್ನು ಕಳೆದು ತೆಗೆಯಯ್ಯ ತಂದೆ ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ. ಊರೊಳಗೆ ಉದಕ ತುಂಬಿ ಬಾಗಿಲೆಲ್ಲ ಕೆಸುರಾದುದ ನೋಡ, ಮನೆಯೊಳಗೆ ಕಸ ಹೆಚ್ಚಿ ಸಸಿಯ ನೇಳಲೀಯದು ನೋಡಿರೆ. ಊರೊಳಗಣ ಉದಕವ ಹೊರಡಿಸಿ ಬಾಗಿಲೊಳಗಣ ಕೆಸರ ಸುಟ್ಟು ಮನೆಯೊಳಗಣ ಕಸವ ತೆಗೆದು ಸಸಿಯ ಸಲಹಿಕೊಂಬುದ ನೀನೊಲಿದು ಕರುಣಿಸಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ: ಪಂಚಭೂತದಿಂದಾದ ದೇಹವೆಂಬ ಊರೊಳಗೆ ಅಧೋಮುಖದತ್ತ ಹರಿವ ಮನೋವ್ಯಾಪಾರದಾಸೆಯು ತುಂಬಿಕೊಂಡಿದೆ. ಅದರಿಂದ ಇಂದ್ರಿಯಗಳೆಂಬ ಬಾಗಿಲುಗಳೆಲ್ಲ ವಿಷಯ ವಸ್ತುವಿಗೆ ಸಂಬಂಧಿಸಿಕೊಂಡು ಮಲಿನವಾಗಿವೆ. ಅಂತರಂಗದೊಳಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಮುಂತಾದ ದುರ್ಗುಣಗಳೆಂಬ ಕಸವು ಬೆಳೆದು ಸ್ವಸ್ವರೂಪದರಿವಿನ ಸದ್ವಿವೇಕವೆಂಬ ಸಸಿಯನ್ನು ಮೇಲೇಳದಂತೆ ಮಾಡಿದೆ. ದೇಹದಂತರಂಗದಲ್ಲಿ ತುಂಬಿರುವ ಮನಸ್ಸಿನ ಚಂಚಲತೆಯ ನಾನಾ ವಿಕಾರಗಳೆಂಬ ಉದಕವನ್ನು ಹೊರಹಾಕಿ ಇಂದ್ರಿಯಗಳೆಂಬ ಬಾಗಿಲಿನಲ್ಲಿ ತುಂಬಿಕೊಂಡ ವಿಷಯದ ಕೆಸರನ್ನು ಅರಿವಿನ ಅಗ್ನಿಯಲ್ಲಿ ಸುಟ್ಟು ಪ್ರಸಾದಮಯಗೊಳಿಸಿ ಅಂತರಂಗದ ಅವಗುಣಗಳನ್ನು ಕಳೆದು ಸ್ವಸ್ವರೂಪದರಿವಿನ ಸದ್ವಿವೇಕವೆಂಬ ಸಸಿಯನ್ನು ಸಲಹಿ ಸರ್ವಾಂಗದಲ್ಲಿ ಸಂಬಂಧಿಸಿಕೊಂಬುದನ್ನು ನೀನೆನಗೊಲಿದು ಕರುಣಿಸು ತಂದೆ ಮಹಾಲಿಂಗ ಮಹಾಘನ ಲಿಂಗವೇ, ನೀನು ಎನಗೊಲಿದು ಕರುಣಿಸು ಎಂಬುದೇ ಈ ವಚನದ ಅರ್ಥವಾಗಿದೆ. ನಮ್ಮ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಡವಿಯಲಿರ್ದ ಗೋವು ಮನೆಯಲಿರ್ದ ಕರುವಿಂಗೆ ಚಿಂತಿಸಿ ಬಂದು ಹಾಲ ನೋಡಿ ಮೋಹ ಮಾಡುವುದಲ್ಲದೆ ಆ ಕರುವೆತ್ತಬಲ್ಲದಯ್ಯ. ನಾನು ಕರ್ಮ ದೇಹವಿಡಿದು ಪರಿಭವದಲ್ಲಿ ಬಳಲುತ್ತಿರಲು ನೀನು ದಯಹುಟ್ಟಿ ಎನ್ನ ಮರವೆಯ ಸಂಸಾರವ ತೊಲಗಿಸಿ ಕರುಣದಿಂದೇ ಸಲಹಬೇಕೆಂಬ ಚಿಂತೆ ನಿನಗಲ್ಲದೆ ನಾನೇನ ಬಲ್ಲೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ: ಅಡವಿಯಲ್ಲಿದ್ದ ಆಕಳು ಮನೆಯಲ್ಲಿದ್ದ ತನ್ನ ಕರುವನ್ನು ಚಿಂತಿಸಿ ಅದರ ಹಸಿವನ್ನು ಹಿಂಗಿಸಲು ತಾನೇ ಧಾವಿಸಿ ಬಂದು ಹಾಲುಣಿಸಿ ಪ್ರೀತಿಸುವುದಲ್ಲದೆ ಆ ಮನೆಯಲ್ಲಿದ್ದ ಕಟ್ಟಿದ ಕರುವು ತಾನೇ ತಾಯಿಯನ್ನರಸಿಕೊಂಡು ಹೋಗುವುದನ್ನರಿಯದು. ಅದರಂತೆಯೇ ನಾನು ಪಂಚಭೂತದಿಂದ ಭೌತಿಕವಾದ ಕ್ರಿಯಾಕಾಯವನ್ನು ಹೊತ್ತು ನಿಜ ಸ್ವರೂಪ ಮರೆದು ತನು ಮನ ಭಾವಗಳ ವಿಕಾರಕ್ಕೊಳಗಾಗಿ ಭವದಲ್ಲಿ ಬಳಲುತ್ತಿದ್ದೇನೆ. ಈ ನನ್ನ ಸ್ಥಿತಿಯನ್ನು ಕಂಡು ನೀನೇ ಕರುಣೆಯಿಂದ ಬಂದು ನಿಜ ಸ್ವರೂಪದ ಅರಿವನ್ನಿತ್ತು ಮರವೆಯ ಸಂಸಾರ ಭ್ರಾಂತಿಯ ಕಳೆದು ಕಾರುಣ್ಯದಿಂದ ನಿಜಲಿಂಗದಿರವಾಗಿ ಬೆಳೆವಂತೆ ಸಲಹಬೇಕೆಂಬ ಚಿಂತೆ ನನ್ನ ಮೂಲದ ಮಾತೆಯಾದ ನಿನಗಿರಬೇಕಲ್ಲವೇ? ನಾನದ ನರಿಯೇ ದೇವ, ನಾನದ ನರಿಯೇ ಎಂಬುದು ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ. ತನುವಿಕಾರದ ಕತ್ತಲೆಯಲ್ಲಿ ಸಿಲ್ಕಿ ಕಂಗೆಟ್ಟು ಕಳವಳಿಸಿ ತೊಳಲಿ ಬಳಲಿದೆನಯ್ಯ. ಮನವಿಕಾರದ ಮರವೆಯಲ್ಲಿ ಸಿಲ್ಕಿ ಮಣ್ಣು ಮಸಿಯಾಗಿ ಬಣ್ಣಗೆಟ್ಟೆನಯ್ಯ. ಈ ತನುಮನದ ವಿಕಾರವ ಮಾಣಿಸಿ ನಿಮ್ಮ ಭಕ್ತಿಯ ವಿಕಾರದಲ್ಲಿರಿಸಿ ಸಲಹಯ್ಯ ಎನ್ನ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ. ಅಯ್ಯ ಶಿವ ತಂದೆಯೇ, ತನುವೇ ತಾನೆಂದು ಹಸಿವು, ತೃಷೆ, ನಿದ್ರೆ, ವ್ಯಸನಗಳಿಗೊಳಗಾಗಿ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳಿಂದ ಪರಧನ, ಪರಸ್ತ್ರೀ, ಪರನಿಂದೆ, ಪರಹಿಂಸೆ ಮುಂತಾದ ದುರಾಚಾರಗಳೆಂಬ ತನು ವಿಕಾರದ ಕತ್ತಲಿನಲ್ಲಿ ಸಿಕ್ಕಿಕೊಂಡು ಶಿವಾಚಾರ ಸದಾಚಾರಗೈವ ಅರುವಿನ ಕಣ್ಣುಗೆಟ್ಟು ಪ್ರಾಪಂಚಿಕ ಬಾಧೆಯಿಂದ ಕಳವಳಿಸಿ ಭವದಲ್ಲಿ ತೊಳಲಿ ಬಳಲಿ ನೋವುತ್ತಿದ್ದೇನೆ. ಮತ್ತು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಕುಹಕ, ಕುಟಿಲ, ಚಾಡಿ, ಚುಗಲಿ, ನಿಂದೆ ಮುಂತಾದ ಮರವೆಯ ಮನೋವಿಕಾರದಲ್ಲಿ ಸಿಲುಕಿಕೊಂಡು ಸ್ವಸ್ವರೂಪವನರಿಯದೆ ಭವದಲ್ಲಿಯೇ ಮಣ್ಣು ಮಸಿಯಾಗಿ ನೊಂದು ಬೆಂದು ನಿನ್ನ ನಿಜ ಸ್ವರೂಪದರಿವಿನ ಬಣ್ಣಗೆಟ್ಟು ಮನೋವಿಕಾರಿಯಾಗಿ ಕೆಟ್ಟಿದ್ದೇನೆ. ಓ ಶಿವ ತಂದೆಯೇ, ನನ್ನನ್ನು ಮುತ್ತಿದ ಈ ತನುಮನದ ವಿಕಾರವನ್ನು ಅರಿವು ಆಚಾರಗಳನ್ನಿತ್ತು ಬಿಡಿಸಿ ನಿಮ್ಮ ಕೂಡುವ ಶಿವಾದ್ವೈತ ಭಕ್ತಿಯಲ್ಲಿರಿಸಿ ನನ್ನನ್ನು ಲಿಂಗವಾಗಿ ಬೆಳೆವಂತೆ ಸಲಹು ತಂದೆ, ನನ್ನನ್ನು ಶಿವನನ್ನಾಗಿ ಬೆಳೆವಂತೆ ಸಲಹು ಎಂಬುದೇ ಈ ವಚನದ ಅರ್ಥ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮತಿಗೆಟ್ಟೆನಯ್ಯ ಮನದಾಸೆಯನೇ ಕಚ್ಚಿ, ಧೃತಿಗೆಟ್ಟೆನಯ್ಯ ತನುವಿನಾಸೆಯನೇ ನೆಚ್ಚಿ, ಈ ತನು ಮನದಾಸೆಯ ಕೆಡಿಸಿ ನಿಮ್ಮ ಭಕ್ತಿ ಯಚ್ಚನು ತೋರಿಸಿ ಬದುಕಿಸಯ್ಯ ಎನ್ನ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ ಹೀಗಿದೆ. ಮನದಾಸೆಗೆ ಮರುಳಾಗಿ ಭೂಮಂಡಲದಲ್ಲಿದ್ದುದೆಲ್ಲ ಬಯಸಿ ತನ್ನ ತಾನರಿವ ಅರಿವು ಉಳಿಯದೆ ಮರವೆಯ ಮೂಢನಾಗಿ ಭವದಲ್ಲಿ ಬಿದ್ದು ಉಳಿಯದೆ ಕೆಟ್ಟಿದ್ದೇನೆ. ತನುವೇ ತಾನು, ಇದು ಎಂದೆಂದೂ ಅಳಿಯದೆಂಬ ಆಸೆಯ ನಂಬಿ ತನುವಿನ ಸುಖ ಭೋಗದಲ್ಲಿ ಸಿಲುಕಿ ತಾನೇ ತಾನಾಗುಳಿವ ಧೈರ್ಯವಿಲ್ಲದೆ ಕೆಟ್ಟಿದ್ದೇನೆ.
ಶಿವ ತಂದೆಯೇ, ಈ ರೀತಿಯ ತನುಮನದಾಸೆಯನ್ನು ನಷ್ಟಗೊಳಿಸಿ ನಿನ್ನಲ್ಲಿ ಒಡವೆರೆದ ಶಿವಾದ್ವೈತ ಭಕ್ತಿಯ ಬಟ್ಟೆಯನ್ನು ತೋರಿಸು. ನನ್ನನ್ನು ಶಿವವೇ ಆಗುಳಿಯುವಂತೆ ಸಲಹು ತಂದೆ, ಸಲಹು ಎಂಬುದೇ ಈ ವಚನದ ತತ್ವಾನುಭವ. ಹಸಿವು ತೃಷೆಯಿಂದಲೇ ಆವರಿಸಿ ಕುಸಿವುತ್ತಿರ್ದುದ ನೋಡಾತನುವು ವಿಷಯ ವಿಕಾರ ದಂಡಲೆ ಆವರಿಸಿ ದೆಸೆ ದೆಸೆಗೆ ನುಸುಳುತಿರ್ಪುದು ನೋಡ ಮನವು. ಈ ತನು ಮನದಲ್ಲಿ ಮುಸುಕಿರ್ದ ಮಾಯಾವಾಸನೆಯ ಕಳೆದು ನಿಮ್ಮ ಭಕ್ತಿಯ ಲೇಸು ತೋರಿಸಿ ಬದುಕಿಸಯ್ಯ ಎನ್ನ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ: ಅಯ್ಯ ಶಿವನೇ, ಹಸಿವು ತೃಷೆಗಳಿಂದ ಬಳಲಿ ಬೆಂಡಾಗಿ ಆವರಿಸಿ ಸತ್ವಹೀನವಾಗುತ್ತಿದ್ದೇನೆ. ಈ ತನುವು ಮತ್ತು ಇಂದ್ರಿಯಗಳು ಶಬ್ದ ಸ್ಪರ್ಶಾದಿ ವಿಕಾರದಿಂದ ಘಾಸಿಗೊಂಡು ವಿಷಯ ಭೋಗಕ್ಕಾಗಿ ದಶದಿಕ್ಕುಗಳಲ್ಲಿಯೂ ಈ ಮನವು ಹರಿದಾಡುತ್ತಿದೆ. ಈ ತನು ಮನದಲ್ಲಿ ನಿರ್ಗುಣ ದುರಾಚಾರವಾಗಿ ಆವರಿಸಿದ ಮಾಯಾ ಮೋಹದ ಬಯಕೆಯನ್ನು ನಷ್ಟಗೊಳಿಸಿ ನಿಮ್ಮಲ್ಲಿ ಒಡವೆರೆವ ಶಿವಾದ್ವೈತ ಭಕ್ತಿಯ ಶ್ರೇಷ್ಠತೆಯನ್ನು ನನಗೆ ತೋರಿಸಿ ನನ್ನನ್ನು ಶಿವವಾಗಿ ಬದುಕಿಸು ತಂದೆ, ಎನ್ನನ್ನು ಶಿವವಾಗಿ ಬದುಕಿಸು ಎಂಬುದೇ ಈ ವಚನದ ತತ್ವಾನುಭವ. ನಮ್ಮ ಮುಂದಿನ ವಚನ: ಸಂಸಾರವೆಂಬ ವಿಷ ವೃಕ್ಷಕ್ಕೆ ಪಂಚೇಂದ್ರಿಯಂಗಳೇ ಶಾಖೆಗಳು, ಪಂಚಕ್ಲೇಶಗಳೇ ಫಲಂಗಳು, ಪಂಚ ವಿಷಯಗಳೇ ರಸವು. ಈ ಫಲವ ಬಯಸಿ ಮೆದ್ದವರೆಲ್ಲ ಮರಣಕ್ಕೊಳಗಾದರು. ಅದನರಿದು ಆ ಫಲವ ನಾನು ಮುಟ್ಟೆನೂ ಕಾಣ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಎಂಬ ವಚನಕಾರರು ಬರೆದಿರುವಂತಹ ಈ ವಚನದ ಅರ್ಥ ಹೀಗಿದೆ. ಕಾಯ ಕರಣೇಂದ್ರಿಯ ವಿಷಯ ಭೋಗಯುಕ್ತವಾದ ಮರವೆಯ ಮಾಯೆ ಮೋಹಗಳಿಂದಾವೃತವಾದ ಸಂಸಾರವೆಂಬ ಹೆಮ್ಮರವು ವಿಷಭರಿತವಾಗಿ ಬೆಳೆದು ನಿಂತಿದೆ. ಈ ವಿಷಭರಿತ ವೃಕ್ಷಕ್ಕೆ ಶ್ರೋತೃ, ತ್ವಚ, ನೇತ್ರ, ಜಿಹ್ವೆ, ಘ್ರಾಣಗಳೆಂಬ ಪಂಚಜ್ಞಾನೇಂದ್ರಿಯಗಳೇ ಕೊಂಬೆಗಳಾಗಿವೆ. ಅವಿದ್ಯ, ಅಶ್ಮಿತ, ರಾಗ, ದ್ವೇಷ, ಅಭಿನಿವೇಶಗಳೆಂಬ ಪಂಚಕ್ಲೇಶಗಳೇ ಅದರ ಫಲಗಳಾಗಿವೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಪಂಚ ವಿಷಯಗಳೇ ಆ ಫಲಗಳಿಗೆ ರಸವಾಗಿವೆ. ಇಂತಹ ವಿಷಭರಿತವಾದ ರಸ ತುಂಬಿದ ಸಂಸಾರ ವೃಕ್ಷದ ಫಲವನ್ನು ಬಯಸಿ ಇಂದ್ರಿಯಗಳ ಮುಖದಿಂದ ಸವಿದ ಮರವೆಯ ಮಾನವರೆಲ್ಲ ಮರಣಕ್ಕೊಳಗಾಗಿದ್ದಾರೆ.
ಅವರಾರೂ ತಮ್ಮ ಮೂಲ ಶಿವಸ್ವರೂಪದಲ್ಲಿ ಸಮರಸವಾಗಿ ಶಿವನೇ ತಾನಾಗಿ ಉಳಿಯದೆ ಭವ ಬಂಧನಕ್ಕೊಳಗಾಗಿ ಶಿವಭಾವದಿಂದ ಸತ್ತುದನರಿದು ನಾನು ಆ ವಿಷಭರಿತ ಫಲವನ್ನು ಮುಟ್ಟಲಾರೆನು ದೇವಾ, ಕಾಪಾಡು ತಂದೆ ಶಿವನೇ ಕಾಪಾಡು ಎಂಬುದು ಈ ವಚನದ ಅರ್ಥವಾಗಿದೆ. ಸಂಸಾರ ಅನ್ನೋದನ್ನು ಒಂದು ವೃಕ್ಷಕ್ಕೆ ಹಾಗೂ ಮಾನವನ ಒಂದು ದೇಹವನ್ನು ಅವನ ಪಂಚೇಂದ್ರಿಯಗಳಾಗಿರಬಹುದು, ಆ ಪಂಚೇಂದ್ರಿಯಗಳ ಮುಖೇನ ಮಾನವ ನಡೆದುಕೊಳ್ಳುವ ರೀತಿ ನೀತಿಗಳಾಗಿರಬಹುದು, ಇವೆಲ್ಲವನ್ನ ಈ ಒಂದೆರಡು ಸಾಲಿನಲ್ಲಿ ಎಷ್ಟು ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ ನಮ್ಮ ಶ ಸ್ವತಂತ್ರ ಸಿದ್ಧಲಿಂಗೇಶ್ವರರು. ಅವರಿಗೆ ಶರಣು ಎನ್ನುತ್ತಾ ಮುಂದಿನ ವಚನ ಯಾವುದು ಅಂತ ನೋಡೋಣ. ಪ್ರಿಯ ವೀಕ್ಷಕರೇ, ಇದುವರೆಗೂ ಈ ನಮ್ಮ ವಚನವಾಣಿ ಕಾರ್ಯಕ್ರಮದಲ್ಲಿ ಹಲವಾರು ವಚನಗಳನ್ನು ಕೇಳಿದಿರಿ, ಅವುಗಳನ್ನು ಅರ್ಥೈಸ್ಕೊಂಡಿದ್ದೀರಾ. ಇನ್ನು ಮುಂದಿನ ವಚನದಲ್ಲಿ ಇನ್ನಷ್ಟು ವಚನಗಳನ್ನು ಹೊತ್ತು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದುವರೆಗೂ ನೀವು ಕೇಳಿದ ಈ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವಂಥವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತಷ್ಟು ವಚನಗಳೊಂದಿಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.